ನಮಸ್ಕಾರ ಮೈಸೂರು. ಈ ಒಂದು ಕಂಪ್ಲೀಟ್ ಏನಂದ್ರೆ, ಇದು ಏನ್ ಮಾಡ್ತಾ ಇದೀವಿ ನಾವೆಲ್ಲ, ನಾವು ಹೋರಾಟಗಾರರು ಅಂತ ಕರೆದ್ರೆ ತಪ್ಪಾಗುತ್ತೆ. ಹೋರಾಟಗಾರರು ಅಂದ್ರೆ ಏನಾದ್ರೂ ಒಂದು ಪಡ್ಕೊಳ್ಳಕ್ಕೆ, ಏನಾದ್ರೂ ಒಂದು ದಕ್ಕಿಸ್ಕೊಳ್ಳಕ್ಕೆ ಹೋರಾಟ ಮಾಡೋರ್ನ ಹೋರಾಟಗಾರರು ಅಂತಾರೆ. ನಾವು ಬರೀ ಸತ್ಯ ಹೇಳ್ತಿದೀವಿ ಅಷ್ಟೇ, ಸತ್ಯ ಹೇಳಿಸ್ತಾ ಇದೀವಿ ಅಷ್ಟೇ, ನಮ್ಮ ಧರ್ಮಕ್ಷೇತ್ರವನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದೀವಿ ಅಷ್ಟೇ. ಹೋರಾಟ ಮಾಡ್ಬೇಕಾದ್ದಿಲ್ಲ. ಸತ್ಯ ಅವ್ರು ಹೇಳ್ತಿರುವ ಸುಳ್ಳುಗಳನ್ನ ಒಂದೊಂದೇ ಇದು ಸುಳ್ಳು ಸುಳ್ಳು ಅಂತ ಹೇಳ್ತಾ ಬಂದ್ರೆ ಸಾಕು. ಇದಕ್ಕೆ ಇಳಿದಾಗ ನಿಜವಾಗ್ಲೂ ಫಸ್ಟ್ ಎಪಿಸೋಡ್ ಮಾಡಿದ್ಮೇಲೆ ಅವನ್ ವಿಡಿಯೋ ನೋಡಿದೆ. ನನಗೆ ಅವನ ವಿಡಿಯೋದಲ್ಲಿ, ಮಹಮ್ಮದ್ ಸಮೀರ್ ವಿಡಿಯೋದಲ್ಲಿ ಅವನು ಹೇಳಿದ್ದ dharmasthala ವನ್ನ ಸರ್ಕಾರಕ್ಕೆ ಯಾಕೆ ಒಪ್ಸಿಲ್ಲ ಅನ್ನೋ ಅರ್ಥದಲ್ಲಿ ಒಂದು ವಿಡಿಯೋ ಬಂತು. ನನಗೆ ಸೌಜನ್ಯ ನ್ಯಾಯ ಸಿಗಬಾರ್ದು ಅಂತ ಯಾವ dharmasthala ದ ಪರವಾಗಿದ್ದವರು ಹೇಳಲ್ಲ. ಆ ವಿಡಿಯೋದಲ್ಲಿ ನಾನು ಅದನ್ನು ತುಂಬಾ ಸ್ಪಷ್ಟವಾಗಿ ಹೇಳಿದೆ, ನಮ್ಗದೆಲ್ಲ ಏನಿಲ್ಲಪ್ಪ, ಆದ್ರೆ dharmasthala ವನ್ನ ಸರ್ಕಾರಕ್ಕೆ ಕೊಡ್ಬೇಕು ಅಂತ ನೀನ್ ಯಾಕೋ ಹೇಳ್ತೀಯಾ ಅಂತ ನಾನೊಂದು ವಿಡಿಯೋ ಮಾಡಿದೆ. ತಗೋ ಅಟ್ಯಾಕ್ ಸ್ಟಾರ್ಟ್ ಆಯ್ತು. ನನ್ನನ್ನ ಸೌಜನ್ಯ ವಿರೋಧಿ ಅಂದ್ರೆ ಅಂತಾರಾಷ್ಟ್ರೀಯ ಸೌಜನ್ಯ ವಿರೋಧಿ ಸಂಘದ ಅಧ್ಯಕ್ಷ ಮಾಡ್ಬಿಟ್ರು ನನ್ನ ಏಕಾಏಕಿ ಸ್ಟ್ರೈಟ್ ಅವೇ. ಅಯ್ಯೋ ಗುರು, ನಾನು ಹಂಗಲ್ಲ ಗುರು ಹೇಳಿದ್ದು, ನಾನು ಇವನ್ dharmasthala ದ ಬಗ್ಗೆ ಮಾತಾಡ್ದ, dharmasthala ಸರ್ಕಾರಕ್ಕೆ ಸೇರ್ಸಿಲ್ಲ ಅಂದ, ಅದಕ್ಕೆ ಮಾತಾಡ್ದೆ ಅಂದ್ರೆ ಎಲ್ಲಿ ಕೇಳ್ತಾರೆ? ಎಲ್ಲ ಫುಲ್ ನಮ್ಮ ಫ್ಯಾಮಿಲಿನೆಲ್ಲ ಸೋಷಿಯಲ್ ಮೀಡಿಯಾಲೇ ತಂದಿದ್ರು. ಅಪ್ಪ, ಅಮ್ಮ, ಮಗ, ತಂಗಿ ಯಾರನ್ನೂ ಬಿಡ್ಲಿಲ್ಲ. ಬಾಯಿಗೆ ಬಂದ್ ಹೆಣ್ಣಿಗೆ ನ್ಯಾಯ ಕೇಳಲು ಬಂದಿದ್ರು, ನಮ್ಮನೆ ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ರು. ನನಗೆ ತಲೆ ಔಟ್ ಆಗೋಯ್ತು. ನಾನು ಫಸ್ಟ್ ಫೋನ್ ಮಾಡಿದ್ದೆ ಚಕ್ರವರ್ತಿ ಅಣ್ಣಗೆ, ಅಣ್ಣ ಯಾಕೋ ಭಯ ಕಿತ್ಕತೈತಣ್ಣ, ಸೋಷಿಯಲ್ ಮೀಡಿಯಾ ಓಪನ್ ಮಾಡಕ್ ಆಗ್ತಾ ಇಲ್ಲ, ಏನ್ ಕಮೆಂಟ್ಗಳು ತಡ್ಕೊಳಕ್ ಆಗ್ತಿಲ್ಲ ಅಂತ. ಅಣ್ಣ ಒಂದೇ ಮಾತು ಹೇಳಿದ್ರು, ನೋಡಿದೀನಿ ವಿಡಿಯೋ, ನೀನ್ ಮಾತಾಡಿರೋದು ಕರೆಕ್ಟಾಗಿದೆ, ತಲೆ ಕೆಡಿಸ್ಕೋಬೇಡ, ಸೈಲೆಂಟಾಗಿ ನಿನ್ ಕೆಲಸ ನೀನ್ ಮಾಡು, ಇದೆಲ್ಲ ಹೊಸ್ತಲ್ಲ, ಏನ್ ನಮ್ಮ ಬಗ್ಗೆ ಮಾತಾಡಿಲ್ವೇನಾ, ನೋಡಿಲ್ವಾ ನೀನು ಏನೇನ್ ಟ್ರೋಲ್ ಮಾಡಿದ್ರು ಅಂತ, ತಲೆ ಕೆಡ್ಸ್ಕೋಬೇಡ, ಇವೆಲ್ಲ ಇರ್ತವೆ, ಬಟ್ ನಿನ್ ಧ್ವನಿ ಒಳ್ಳೆ ವಿಚಾರಕ್ಕೆ ಎತ್ತಿದ್ಯಾ, ನಿನ್ ಪಾಡಿಗೆ ನೀನ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದು ಅವತ್ತು ಚಕ್ರವರ್ತಿ ಅಣ್ಣ. ಇವತ್ತು ಸ್ಟೇಜಲ್ಲಿ ಅವ್ರ ಪಕ್ಕದಲ್ಲಿ ನನ್ನ ಕೂರಿಸ್ಕೊಂಡು ನನ್ನನ್ನು ಪ್ರೊಟೆಕ್ಟ್ ಮಾಡ್ತಿದ್ದಾರೆ. Thank you ಅಣ್ಣ. ಇನ್ನು ಈ ಅಂದ್ರೆ ಪ್ರತಿದಿನ ಯಾರ್ಯಾರೆಲ್ಲ ನಾವು ವಿಡಿಯೋಸ್ ಮಾಡ್ತಾ ಇದೀವಲ್ಲ, ವಿಡಿಯೋಸ್ ಮಾಡ್ತಾ ಇದೀವಿ ಅಥವಾ ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ, ಅದರಲ್ಲಿ ಯಾರಾದ್ರೂ ಇಬ್ರು ಪ್ರತಿದಿನ ಒಂದು ಒಂದೂವರೆ ಗಂಟೆ ಮಾತಾಡ್ತಾರೆ ಅಂದ್ರೆ ನಾನು ವಿಕಾಸ್. ಪ್ರತಿದಿನ ಇಬ್ರು ಒಂದೂವರೆ ಗಂಟೆ ಮಾತಾಡ್ತೀವಿ. ಅಲ್ಲ ವಿಕಾಸ್ ಹಿಂಗಾಯ್ತು ಅಂತ, ಹಾ ಬ್ರದರ್ ಹಂಗಾಯ್ತು ಹಿಂಗಾಯ್ತು, ಇಬ್ರು ಅಂದ್ರೆ ನಮ್ ಬರೀ ಥಾಟ್ಗಳೇ ಇದು, ಅದನ್ನ ಹೆಂಗ್ ಮಾಡೋಣ ಇದನ್ನ ಹೆಂಗ್ ಮಾಡೋಣ, ದಿನಕ್ಕೆ ಒಂದೊಂದೂವರೆ ಗಂಟೆ ಮಾತಾಡ್ತೀವಿ ನಾವು. ವಿಷಯ ಇದೆ, ಅವ್ರ ಕಡೆಯಿಂದ ಈ ವಿಡಿಯೋ ಬಂದಿದೆ, ಅವ್ರು ಇದ್ರ ಬಗ್ಗೆ ಏನೋ ಮಾತಾಡಿದ್ದಾರೆ, ಅದ್ರದ್ದೇನಾದ್ರೂ ಡೀಟೇಲ್ಸ್ ಇದೆಯಾ, ಇದ್ರದ್ದೇನಾದ್ರೂ ಮಾಹಿತಿ ಇದೆಯಾ, ಇದೇ ಡಿಸ್ಕಷನ್ ನಮ್ದು.
ಅವನು ಅಂದ್ರೆ ಈ ಆರಂಭದ ದಿನಗಳಲ್ಲಿ ಅಟ್ಯಾಕ್ ಮಾಡಿಸ್ಕೊಂಡವ್ರು ಇದಾರಲ್ಲ, ಅದರಲ್ಲಿ ನಾವಿಬ್ಬರು ಪ್ರಮುಖರು ಆರಂಭದಲ್ಲಿ ಅಟ್ಯಾಕ್ ಮಾಡಿಸ್ಕೊಂಡವ್ರು. ಈ ಸಮೀರ್ನ ವಿಡಿಯೋ ಬಂದಾಗ, ಬಹಳ ಸಮೀರ್ನ ವಿಡಿಯೋ ಬಂದು ಕೆಲವೇ ಹೊತ್ತಿನಲ್ಲಿ ಅವನು ಶುರು ಮಾಡಿದ್ದು ವಿಡಿಯೋ ಮಾಡ್ಲಿಕ್ಕೆ. ಸೊ ಈಗ ನಮಗೆ ಈ ವೇದಿಕೆಯಲ್ಲಿ ನಾವು ಅರ್ಥ ಮಾಡಿಸ್ಬೇಕಾಗಿದ್ದೇನು ಅಂತಂದ್ರೆ, ಇವರು ಸುಳ್ಳುಗಳದೇನು ಲೆಕ್ಕನೇ ಇಲ್ಲ ಬಿಡಿ. ಸುಳ್ಳುಗಳ ರಾಶಿ ರಾಶಿಯನ್ನ ಅವತ್ತಿಂದ ಇವತ್ತಿನ ತನಕ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಆ ಸುಳ್ಳುಗಳದೊಂದು ಪಟ್ಟಿ ಮಾಡ್ಬೇಕಲ್ಲ, ಏನೇನ್ ಸುಳ್ಳು ಹೇಳಿದ್ರು ಇವರು ಅಂತ. 2012 ಸೆಪ್ಟೆಂಬರ್ 9, ಅಕ್ಟೋಬರ್ 9 ಇನ್ಸಿಡೆಂಟ್ ಆಗಿದ್ದು, ಸೌಜನ್ಯ ಇನ್ಸಿಡೆಂಟ್. ಆರಂಭದಲ್ಲಿ ಸಂತೋಷ್ ರಾವ್, 11ನೇ ತಾರೀಕು ಸಂತೋಷ್ ರಾವ್ ಸಿಗ್ತಾನೆ. ಇದೇ Mahesh Shetty Timarodi ಪೊಲೀಸ್ ಸ್ಟೇಷನ್ ಹೊರಗಡೆ ನಿಂತು ಅವನನ್ನ ನಮ್ಗೆ ಒಪ್ಸಿ, ನಾವು ನೋಡ್ಕೋತೀವಿ ಅವನ್ನ, ಕಾನೂನು ಹೋರಾಟ ಬೇಡ, ಅವ್ನು ನನ್ಗೆ ಒಪ್ಸಿ ಅಂತ ಇದೇ Mahesh Shetty Timarodi ಕೇಳಿದ್ದು. ಅದಾಗಿ 11 ತಿಂಗಳಾದ್ಮೇಲೆ TV9 ನ ಒಂದು ಕಾರ್ಯಕ್ರಮದಲ್ಲಿ ಅವ್ರ ಅಮ್ಮ ವಿಠಲ್ ಗೌಡ ಮತ್ತೆ ಚಂದಪ್ಪ ಗೌಡ ಅವರಪ್ಪ 3 ಜನ ಕೂತ್ಕೋತಾರೆ. ತುಂಬಾ ಪ್ಲಾನ್ ಆಗಿರುತ್ತೆ ಅಷ್ಟರೊಳಗೆ. ಯಾಕೆ TV9 ಅಲ್ಲೇ ಹೋಗಿ ಕೂತ್ರು ಅವತ್ತಿನ ದಿನ? ಅವತ್ತದು ಅಂದ್ರೆ ಒಂದೇ ಸಲಕ್ಕೆ ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ಬೇಕು. 3 ಜನ ಕೂತ್ಕೊಂಡ್ರು, ಕಣ್ಣೀರ್ ಹಾಕಿದ್ರು, ಎಲ್ಲ ಆಯ್ತು. ಒಂದ್ 4 ಹೆಸರು ಬಿಟ್ರಲ್ಲಿ, ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ ಮತ್ತು ನಿಶ್ಚಲ್ ಜೈನ್. ಇವ್ರು ಹೇಳ್ತಾರಲ್ಲ ಯಾವಾಗ್ಲೂ ವೀರೇಂದ್ರ ಹೆಗ್ಗಡೆಯರು ವೀಸಾನ ಪಾಸ್ಪೋರ್ಟ್ನ ಎಲ್ಲ ಫೇಕ್ ಮಾಡಿ ಜನಗಳಿಗೆ ತಲುಪಿಸಿದ್ರು ಅಂತ. TV9 ನ ಕಾರ್ಯಕ್ರಮ ಸಂಜೆ ಆಗಿರೋದು. ಅವ್ರು TV9 ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಉಜಿರೆಗೆ ಬರೋದ್ರೊಳಗಡೆ ಅವತ್ತೇ ರಾತ್ರಿ 9 ಗಂಟೆಗೆ ವೀರೇಂದ್ರ ಹೆಗ್ಗಡೆಯರು ಪ್ರೆಸ್ ಮೀಟ್ ಮಾಡಿ ಅದನ್ನ ಬಿಡುಗಡೆ ಮಾಡಿದ್ರು. ಅವತ್ತೇ ರಾತ್ರಿ ತರಿಸಿ ಅವತ್ತೇ ರಾತ್ರಿ ತೋರಿಸಿದ್ರು. ನೋಡಿ, ನಿಶ್ಚಲ್ ಜೈನ್ ಅಲ್ಲಿರೋದಕ್ಕೆ ಸಾಕ್ಷಿ ವೀಸಾ ಕಾಪಿ ಇರ್ಬೋದು, ಪಾಸ್ಪೋರ್ಟ್ ಕಾಪಿ ಇರ್ಬೋದು, ಪ್ರತಿಯೊಂದನ್ನು ಅವತ್ತೇ ತೋರಿಸಿದ್ರು ಅವರು. ನಿಮ್ಗೆ ಗೊತ್ತಿರ್ಲಿ, ಇವರು ನಿಶ್ಚಲ್ ಜೈನ್ ನಿಶ್ಚಲ್ ಜೈನ್ ಹೆಸರು ಹೇಳ್ತಾರಲ್ಲ, ಅದು ಕೇವಲ ಸೋಷಿಯಲ್ ಮೀಡಿಯಾ ಮತ್ತು ಮೀಡಿಯಾದಲ್ಲಿ ಮಾತ್ರ. ಯಾವುದೇ ಪೊಲೀಸ್ ಕಂಪ್ಲೇಂಟ್ ಅಲ್ಲಿ, ಯಾವುದೇ ಕೋರ್ಟ್ ಡಾಕ್ಯುಮೆಂಟ್ಸ್ ಅಲ್ಲಿ ನಿಶ್ಚಲ್ ಜೈನ್ ಹೆಸರು ಇಲ್ಲಿಯವರೆಗೂ ಇಲ್ಲ, ಯಾವತ್ತೂ ಇಲ್ಲ. ಬರೀ ಸುಳ್ಳು ಹೇಳಿ ಹೇಳಿ. ಆಮೇಲೆ ಅದು ನನಗೆ ಇನ್ನೊಂದು ಆಶ್ಚರ್ಯ ಆಗೋದು, ಹೆಂಗ್ ಬಂದ್ರು ಇವರು ಒಂದು ವರ್ಷ ಆದ್ಮೇಲೆ ಕೇಸ್ ಒಳಗೆ ಅಂತಂದ್ರೆ, ಅವರಮ್ಮ ಕುಸುಮಾವತಿ, ಅಣ್ಣಪ್ಪ ಸ್ವಾಮಿ ಇವರು TV9 ಅಲ್ಲಿ ಕೂತಿದ್ರಂತೆ. ಅಣ್ಣಪ್ಪ ಸ್ವಾಮಿ ಇವ್ರ ತಲೆಗೆ 4 ಹೆಸರು ಕೊಟ್ಟಂತೆ, ಅವ್ರು 4 ಹೆಸರು ಹೇಳ್ಬಿಟ್ರಂತೆ. ಆ ಅಣ್ಣಪ್ಪ ಸ್ವಾಮಿ ಅವತ್ತು ಕೊಟ್ಟಿದ್ 4 ಹೆಸರನ್ನ 13 ವರ್ಷ ಹೇಳ್ಕೊಂಡ್ ಬಂದಿಯಾರ ಅವ್ರು ಇಲ್ಲಿ ತನಕ, 12-13 ವರ್ಷ. ಅಲ್ಲಿಂದ ಶುರುವಾದ ಸುಳ್ಳು ಪೋಣಿಸುವ ಕೆಲಸ ಎಲ್ಲಿ ತನಕ ಹೋಯ್ತು ಅಂತಂದ್ರೆ ಅದು ಇಲ್ಲಿ ತನಕ ಬಂದು ಇವತ್ತು ನಿಂತಿದೆಯಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಏನಂದ್ರು, ನಿಶ್ಚಲ್ ಜೈನ್ ಅಲ್ಲಿ ಇದ್ದ ಅಂತ ಹೇಳಿದ್ರು. ಆಮೇಲೆ ಗೊತ್ತಾಯ್ತು, ವೀಸಾ ಪಾಸ್ಪೋರ್ಟ್ ಎಲ್ಲ ತೋರ್ಸಿದ್ಮೇಲೆ ನಿಶ್ಚಲ್ ಜೈನ್ ಇಲ್ಲ. ಆಮೇಲೆ ಹೇಳಿದ್ರು ಇವ್ರು 3 ಜನದ ಹೆಸರು ಬಂತು.
ಉದಯ್ ಜೈನ್, ಮಲ್ಲಿಕ್ ಜೈನ್, ನೀರಜ್ಕೆಲ್ಲ ಹೆಸರು ಬಂತಲ್ಲ, ಅವ್ರನ್ನ ಬಿಡ್ಲಿಲ್ಲ, ಅವ್ರನ್ನ ಹಿಡ್ಕೊಂಡು ಅಲ್ಲಾಡ್ಸಕ್ ಶುರು ಮಾಡಿದ್ರು. ಇಮಿಡಿಯೇಟ್ಲಿ ಅವ್ರೇನ್ ಮಾಡಿದ್ರು, ಕೋರ್ಟ್ಗೆ ಹೋದ್ರು. ನೀವು ನೆನಪಿರ್ಲಿ, ಅವ್ರು ಯಾವಾಗ್ಲೂ ಹೇಳ್ತಾರೆ, ಅವ್ರು 3 ಜನದ ವಿಚಾರಣೆ ಸರಿಯಾಗಿ ಆಗಿಲ್ಲ, ಸರಿಯಾಗಿ ಆಗಿಲ್ಲ ಅಂತ ಇವಾಗ್ಲೂ ವಾದ ಮಾಡ್ತಾರೆ ಅವರು. ನೆನಪಿರ್ಲಿ, soujanya case ನಲ್ಲಿ ಮಂಪರು ಪರೀಕ್ಷೆ ಮಾಡಿಸಿಕೊಂಡ ಜನರಲ್ಲಿ ಅವ್ರು 3 ಜನ ಬಿಟ್ರೆ ಸ್ವತಃ ಆರೋಪ ಸ್ಥಾನದಲ್ಲಿದ್ದ ಆ ಸಂತೋಷ್ ರಾವು ಮಾಡಿಸ್ಕೊಳ್ಳಿಲ್ಲ. ಇವ್ರು 3 ಜನ ಹೋಗಿ ತೊಂದರೆ ಆದ್ರೂ ಪರವಾಗಿಲ್ಲ, ನಮಗ್ ಮಂಪರು ಪರೀಕ್ಷೆ ಮಾಡಿ ಅಂತ ಕೇಳಿದ್ರು. ಸುಳ್ಳು ಕಳಚಿ ಬಿತ್ತು. ಆದ್ರೆ ಇವತ್ತು ಹೇಳ್ತಾರೆ, ಇವತ್ತು ಯಾರನ್ನೋ ಕರ್ಕೊಂಬಂದಿದ್ದಾರೆ, ಯಾವುದೋ ಮೈಸೂರ್ದೆ ಒಡನಾಡಿ ಸಂಸ್ಥೆಯಿಂದ ಕರ್ಕೊಂಬಂದು ಯಾರನ್ನೋ ಇವತ್ತು ನಿಲ್ಸಿದ್ದಾರೆ. ಅಂದ್ರೆ ಅಣ್ಣಪ್ಪ ಸ್ವಾಮಿ ಕುಸುಮಾವತಿಯವರಿಗೆ ಅವತ್ತು ಜ್ಞಾನೋದಯ ಮಾಡಿಸ್ದ ಅಲ್ವಾ? 4 ಜನ ಹೆಸರು ಕೊಟ್ಟ. ಕೋರ್ಟ್ ಅಲ್ಲಿ ಅವರು ನಿರಪರಾಧಿ ಅಂತ ಪ್ರೂವ್ ಆಯ್ತು, ಇವ್ರಿಗೆ ಸಂಬಂಧ ಇಲ್ಲ, ಇವ್ರ ಇನ್ಮೇಲೆ ಇನ್ವೆಸ್ಟಿಗೇಷನ್ ಬೇಡ ಅಂತ. ಅದಾದ್ರೂ ಬಿಡ್ಲಿಲ್ಲ ಪಾಪ, ರಸ್ತೆಯಲ್ಲಿ ಓಡಾಡಕ್ ಬಿಡ್ಲಿಲ್ಲ ಅವ್ರನ್ನ, ಅತ್ಯಾಚಾರಿಗಳು, ರೇಪಿಸ್ಟ್ಗಳು ಅಂತ ರೋಡಲ್ಲಿ ಕರೆದ್ರು. ಅದಕ್ಕೆ ಅವರು ಒಂದ್ ಚಾಲೆಂಜ್ ಮಾಡಿದ್ರು, ಅಣ್ಣಪ್ಪ ಸ್ವಾಮಿನೇ ತಾನೇ ನಿಮಗೆ ಹೆಸರು ಕೊಟ್ಟಿದ್ದು, ದಯವಿಟ್ಟು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಬನ್ನಿ, ಅಣ್ಣಪ್ಪ ಸ್ವಾಮಿ ಮೇಲೆ ಒಂದು ಪ್ರಮಾಣ ಮಾಡ್ಬಿಡೋಣ. 3 ಜನ ಬಿಳಿ ಬಟ್ಟೆ ಉಟ್ಟು ದೇವಸ್ಥಾನಕ್ಕೆ ಬಂದು ಅಣ್ಣಪ್ಪ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿದ್ರು, ನಮಗೂ ಈ ಕೇಸ್ಗೂ ಸಂಬಂಧ ಇಲ್ಲ ಅಂತ. ಅದಾದ ಮೇಲೆ ಪ್ರಮಾಣ ಮಾಡಬೇಕಾಗಿದ್ದಿದ್ದು ಇದೇ ಕುಸುಮಾವತಿ. ಮಾಡಲ್ಲ, ಮಾಡಲ್ಲ, ಅಲ್ಲಿಂದ ರಪ್ ಅಂತ ತಿರುಗಿಸ್ಕೊಂಡು ಹೊಂಟು ಬಿಡ್ತಾರೆ ಅಲ್ಲಿಂದ. ಯಾಕೆ ಮಾಡಲ್ಲ? ಅಣ್ಣಪ್ಪ ಸ್ವಾಮಿ ತಾನೇ ಕೊಟ್ಟಿದ್ದ ಹೆಸರು. ನಮ್ ಜನಕ್ಕೆ ಇದನ್ನ ಹೇಳ್ತೀವಿ ನಾವು, ಅರ್ಥ ಮಾಡ್ಕೊಳ್ರಿ. ಇವ್ರು ಬರೀ ನಾಟಕಕ್ಕೆ. ಇವಾಗ ನೋಡಿ, ಈಗ ಮೊನ್ನೆ sujatha bhat ಕೇಸ್ ಆದ್ಮೇಲೆ ಇವ್ರ ಇನ್ವಿಟೇಷನ್ಗಳಲ್ಲಿ, ಇವ್ರ ಪಾಂಪ್ಲೆಟ್ಗಳಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಫೋಟೋ ಬರ್ತಾ ಇದೆ. ಇವಾಗ ನೋಡಿದ್ರ ಅವನು ಯಾರೋನು ಗಿರೀಶ್ ಮುಟ್ಟಾಳ ಫುಲ್ ಕುಂಕುಮ ಹಣೆ ತುಂಬಾ ಹಾಕೊಂಡಿರ್ತಾನೆ ಈಗ. ಮುಂಚೆ ಇರ್ಲಿಲ್ಲ ಅವೆಲ್ಲ, ಇವಾಗ ಸ್ಟಾರ್ಟ್ ಮಾಡ್ಕೊಂಡಿರ ಡ್ರಾಮಾಗಳನ್ನೆಲ್ಲ. ಸುಳ್ಳಿನ ಕಂತೆ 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 ಕಂತೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಆಮೇಲೆ ಆ ವಾರಿಜ ಪೂಜಾರ್ತಿ ತಂದ್ರು, ಅವಳು ನೋಡಿದ್ಲಂತೆ, ರಕ್ತದ ಕಲೆ ಇತ್ತಂತೆ ಧೀರಜ್ ಮನೇಲಿ. ಪಾಪ ಇವ್ರ ಹೆಸರು ಬಂದು, ಧೀರಜ್ ಹೆಸರು ಬಂದಿದೆ ಒಂದ್ ವರ್ಷ ಆದ್ಮೇಲೆ. ಪಾಪ ಅವಳು ಸತ್ತಿದ್ದು ಒಂದ್ ವರ್ಷ ಆದ್ಮೇಲೆ, ಅವಳನ್ನ ಸೌಜನ್ಯ ಸತ್ತಿದ್ದು ಮಾರನೇ ದಿನನೇ ಸಾಯಿಸ್ಬಿಟ್ರು ಇವರು. ಅಂದ್ರೆ ಇವ್ರಿಗೆ ಪೋಣಿಸ್ಕೊಂಡ್ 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 ಎಲ್ಲಿ ತನಕ ಅಂತಂದ್ರೆ, ಇವತ್ತದು ಕೊನೆಗೆ sujatha bhat ಎಕ್ಸ್ಪೋಸ್ ಆಗುವ ತನಕ. ಇವತ್ತು ಅವನ್ ಜಯಂತ, ಹೋರಾಟಗಾರ ಅಂತ ಕರ್ಸ್ಕೊಳ್ಳೋ ಜಯಂತ, ಇವತ್ತು ಆಲ್ರೆಡಿ ಯೂಟರ್ನ್ ಹೊಡಿತಾ ಇದ್ದಾನೆ. ಅವನು ಇವತ್ತು ನಾಳೆ ಹೋಗಿ ಅಲ್ಲಿ ಸರೆಂಡರ್ ಆದ್ರೂ ಏನು ಆಶ್ಚರ್ಯ ಇಲ್ಲ. ಆಲ್ರೆಡಿ ಯೂಟರ್ನ್ ಹೊಡಿತಾ ಇದ್ದಾನೆ ಈಗ ಅವನು. ಪರಿಮಳ ಟೀಚರ್ ನೋಡಿದ್ರು, ಪರಿಮಳ ಟೀಚರ್ ನೋಡಿದ್ರು ಸೌಜನ್ಯ ಹೋಗೋದನ್ನ. ಪರಿಮಳ ಟೀಚರ್ನ ಕರೆದ್ರು. ಪರಿಮಳ ಟೀಚರ್ ಹೇಳಿದ್ರು, ಇಲ್ಲ ನಾನು ಅವತ್ತು 6 ಗಂಟೆ ತನಕ ಬಂದೇ ಇಲ್ಲ ಸ್ಪಾಟ್ಗೆ ಅಂತ. ನಂಬಿಸುವ ಬರದಲ್ಲಿ ಸುಳ್ಳು ಸುಳ್ಳು ಸುಳ್ಳು. ನನಗೆ ಅದೇ ಆಶ್ಚರ್ಯ ಆಗೋದು, ಹೆಂಗುರು ಸುಳ್ಳುನ್ ಪೋಣಿಸಿ ಪೋಣಿಸಿ ಪೋಣಿಸಿ. ನೀವು ನೋಡ್ಬೇಕು, ಸಮೀರ ವಿಡಿಯೋ ಮಾಡ್ದ, 1,000 ಹೆಣ್ಣು ಮಕ್ಕಳು ನೋಡ್ಬೇಕು, ಅವ್ನ ಸ್ಟೈಲ್ ನೋಡ್ಬೇಕು ಮಹಮ್ಮದ್ ಸಮೀರಂದು. ಯಾರಾದ್ರೂ ನೋಡ್ಬಿಟ್ಟು ನಿಮ್ಗೆ ರಕ್ತ ಕುದೀತಾ ಇಲ್ವಾ? ಇವತ್ತು ಕುದೀತಿದೆ ನನ್ನ ಮಗನೇ, ಸಿಗು ನೀನು. ಇವತ್ತು ಕುದೀತಾ ಇದೆ ರಕ್ತ.
ಅವತ್ತು ಕುದ್ಸಕ್ ಟ್ರೈ ಮಾಡಿದೆ ನೀನು, ಇವತ್ತು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ನೀನು ಹೇಳಿದ ಸುಳ್ಳುಗಳನ್ನೆಲ್ಲ ಕೇಳಿ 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 ರಕ್ತ ಕುದೀತಾ ಇದೆ. ನೋಡ್ಬೇಕ್ರಿ, ಅವನು ananya bhat ಸ್ಟೋರಿ ಹೇಳ್ತಾನ್ರಿ. ಒಂದ್ ಮಳೆ ಬರ್ತಾ ಇರುತ್ತೆ, ಒಂದ್ ಬಿಳಿ ಛತ್ರಿ ಇಟ್ಕೋತಾನೆ, ಛತ್ರಿ ಓಪನ್ ಮಾಡ್ತಾನೆ. ananya bhat ಅನ್ನೋ ಒಂದು ಹೆಣ್ಮಗಳು MBBS ಓದ್ತಿಯಾಳೆ, ಛತ್ರಿ ಮಡಚ್ತಾನೆ. ಅವಳು ಅವಳ ಫ್ರೆಂಡ್ ಕರ್ಕೊಂಡು ಇದು ಏನು ಮಾಡ್ತಾನೆ ಅಂತಂದ್ರೆ ಎಲ್ಲೋ ಕಟ್ಟೆ ಮೇಲೆ ಕೂತ್ಕೋತಾನೆ, ಮೈಕ್ ಹಿಂಗ್ ಹಿಡ್ಕೋತಾನೆ, ಒಂದೊಂದು ಎ ಅಲ್ಲಿ ಏನೋ ಬರ್ತಾ ಇರುತ್ತೆ ಫೋಟೋಸು, ಬಾ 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 ಎಷ್ಟು ಅದ್ಭುತವಾಗಿ ಅಂದ್ರೆ ಅಷ್ಟು ಅದ್ಭುತವಾಗಿ ತೋರಿಸ್ತಾನೆ. ಇವಾಗ ಮೊನ್ನೆ ಹೇಳ್ತಾನೆ ನೋಡಿ, ananya bhat ಅವರ ಅಮ್ಮ sujatha bhat ಅದನ್ನ ಕಂಪ್ಲೇಂಟ್ SIT ಅಲ್ಲಿ ಕೊಟ್ಟಿದ್ದಾರೆ, ಅದನ್ನ ಪೊಲೀಸ್ನವ್ರು ನೋಡ್ಕೊಳ್ತಾರೆ, ಕೋರ್ಟ್ ನೋಡ್ಕೊಳ್ಳುತ್ತೆ, ನಾವು ನೀವು ಮಾತಾಡಿ ಏನಾಗ್ಬೇಕ್ರಿ ಅಂತಾನೆ. ಅಯ್ಯ ನಿನ್ನ, ಅವತ್ತು ಅದೇ ತಾನೇ ಹೇಳಿದ್ದು ನಾವು, ಯಾಕೆ ಬಡಗಂಡ್ ಸಾಹಿತ್ಯ SIT ಬಂದೈತೆ, ನೀನ್ ಯಾಕೋ ಹೇಳ್ತಾ ಇದೀಯಾ ಅಂತ ಕೇಳಿದ್ರೆ ಅವತ್ ತಲೆ ಹಿಂಗ್ ಮಾಡ್ತಾನೆ, ರಕ್ತ ಕುದೀತಿಲ್ವಾ ಅಂತಾನೆ, ವೀರೇಂದ್ರ ಜೈನ್ ಅಂತಾನೆ, ಹರ್ಷೇಂದ್ರ ಜೈನ್ ಅಂತಾನೆ. ಇವತ್ತು ನಾವು ನೀವು ಮಾತಾಡಿ ಏನಾಗ್ಬೇಕ್ರಿ? ಆ ಕೈ ಒಂದ್ ಹಿಂಗ್ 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 ಮಾಡ್ಕೊಂಡ್ ಬರ್ತಾನೆ, ಒಳಗೆ ಕ್ಯಾಮ್ರಾ ಒಳಗೆ ನುಗ್ಬಿಡ್ತಾನೆ ನಂಗೆ. ಹೇಳ್ದ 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 ನಮ್ಮ ಜನ ಕೇಳಿದ್ರು ಕೇಳಿದ್ರು ಕೇಳಿದ್ರು. ಏನ್ ಅಂದ್ರೆ ನನಗೆ ಈಗಲೂ ಆಶ್ಚರ್ಯ ಆಗೋದು, ಇವತ್ತು ಕೇಳ್ತಾರ್ರಿ, ಇವತ್ತು ಕೇಳ್ತಾರೆ. ಅಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನ ಎಲ್ರು ಸಾವಿರಾರು ಒಂದ ಇವನಲ್ಲೋ 17 ಜಾಗ ನಿಮ್ಮ ಇಷ್ಟ ಕಂಡ್ರೋ, ಎಲ್ಲಿ ಬೇಕು ಹೇಳ್ರೋ, ಇದಾ ಪಾಯಿಂಟು ಆಗಿರೋ. ನೋಡಿ, ಒಬ್ಬ ಭೀಮ ಬೆಳಿಗ್ಗೆ ಒಂದು ಬಾಡಿ, ಸಾಯಂಕಾಲ ಒಂದು ಬಾಡಿ. ಅವನೇನು ಮನುಷ್ಯನು? ಹೆಣಭಾರ ಅಂತ ಕರೀತಾರೆ ಗೊತ್ತಲ್ಲ, ಹೆಣಭಾರ ಹಾಕೊಂಡ್ರಿ ಕಾಡಲ್ಲಿ 1.5 ಕಿಲೋಮೀಟರ್ ಹೋಗ್ತಾನ್ರಿ ಅವನು. 8 ಅಡಿ, ಸಾರಿ ಮೊನ್ನೆ 20 ಅಡಿನೂ ಆಗಿದ್ಬಿಟ್ರಲ್ಲ ಅವನು, ಮತ್ತಲ್ಲಿ ಗುಂಡಿ ತೆಗೆದು 20 ಅಡಿ ಮೇಲೆ ಹೆಂಗ್ ಬಂದೋ ಗೊತ್ತಿಲ್ಲ. ನಮ್ ಜನ ಯೋಚನೆ ಮಾಡಿಲ್ರಿ ಅದನ್ನೆಲ್ಲ. ಇವ್ನು ಅವತ್ತು ಉಳ್ಬೇಕಾದ್ರೆ 20 ಅಡಿ ಒಬ್ನೇ ಹೆಂಗ್ ಊತ್ ಮೇಲೆ ಬಂದಿರ್ಬೋದು? ಏನ್ ಏಣಿನ ಒಂದ್ ಕಡೆ ಇಲ್ಲಿ ಇಲ್ಲಿ ಡೆಡ್ ಬಾಡಿ, ಇಲ್ಲಿ ಏಣಿ, ಎಲ್ಲಿ ಗುದ್ಲಿ ಪಿಕಾಸೆ ಸಬ್ಬಲೆಲ್ಲ ಇಟ್ಕೊಳ್ಳೋದು ಸಿಕ್ತದ ಇಲ್ಲೆಲ್ಲಾದ್ರೂ ಒಂದೊಂದ್ ಕಡೆ? ಆ ಇದಕ್ಕೇನ್ ರಾಕೆಟ್ ಸೈನ್ಸ್ ಬೇಕಾಗಿರ್ಲಿಲ್ಲ ಅರ್ಥ ಮಾಡ್ಕೊಳಕ್ಕೆ ಆ ವಿಡಿಯೋ ನೋಡ್ಬಿಟ್ಟು ಜನಗಳಿಗೆ. ಆದ್ರೆ ನಮ್ ಜನ ನಂಬಿಟ್ರು, ಏ ಸಖತ್ತಾಗಿ ಹೇಳ್ತಾನ್ರಿ ಇವನು, ಏನ್ ಸಖತ್ತಾಗಿ ಹೇಳ್ತಾನೆ. ಅವ್ನ್ ವಿಡಿಯೋ ನೋಡಿದ್ರು ಎಲ್ಲ, ಒಂದು 25-30 ನಿಮಿಷದ ವಿಡಿಯೋ ನೋಡಿದ್ರು ಎಲ್ರು, ಬಾ ಸೂಪರ್ ಆಗಿ ಹೇಳಿದಾನೆ, ರಕ್ತ ಕುದೀತಾ ಇದೆ ಲಾಸ್ಟ್ ಅಲ್ಲಿ. ಒಂಚೂರ್ ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಒಂದ್ 3 ಸೆಕೆಂಡ್ ಸಣ್ಣ ಅಕ್ಷರದಲ್ಲಿ ಡಿಸ್ಕ್ಲೈಮರ್ ಹಾಕಿದ ಅನ್ಕೊಂಡ್ರು. ಅದ್ರಲ್ಲಿ ನೀಟಾಗಿ ಹೇಳೋನೆ, ಯಾವ ವಿಕ್ಟಿಮ್ನೂ ಮಾತಾಡ್ಸಿಲ್ಲ, ಯಾವ ಸಾಕ್ಷಿನೂ ಮಾತಾಡ್ಸಿಲ್ಲ, ಯಾವ ಲೀಗಲ್ ಒಪಿನಿಯನ್ನೂ ತಗೊಂಡಿಲ್ಲ, ಜನ ಹೇಳೋದನ್ನ ಕೇಳಿಸ್ಕೊಂಡು ನಾನು ವಿಡಿಯೋ ಮಾಡಿ ನಿಮಗೆ ಬಿಟ್ಟಿದ್ದೀನಿ, ನೀವು ಡಿಸ್ಕಸ್ ಮಾಡಿ ಅಂದ. ನೀವು ಸ್ಟಾರ್ಟ್ ಮಾಡಿದ್ರಿ ಡಿಸ್ಕಷನ್. ಅದ್ರಲ್ಲಿದೆ, ವಿಡಿಯೋದಲ್ಲಿದೆ, ವಿಡಿಯೋದಲ್ಲಿ ಅವನೇ ಡಿಸ್ಕ್ಲೈಮರ್ ಹಾಕಿದ್ದಾನೆ. ಇವಾಗ ಅವ್ರು SIT ಅವ್ರು ಕೇಳಿದ್ರೆ ಅದನ್ನೇ ಹೇಳ್ತೇನಂತೆ, ನೋಡಿ ನಾನು ಡಿಸ್ಕ್ಲೈಮರ್ ಹಾಕಿದ್ದೆ, ಜನ ಹಂಗ್ ತಗೊಂಡ್ರೆ ನಾನೇನ್ ಮಾಡ್ಲಿ ಅಂತ. ಹೊಡ್ಕೋಬೇಕು ಇವಾಗ. ಅವತ್ತು ಸಮೀರನ ನಾವು Sameer we stand with, we sit with, eat with ಎಲ್ಲ ಹೇಳಿದ್ರಲ್ಲ, ಅವ್ರು ಇವಾಗ ಹೊಡ್ಕೋಬೇಕು, ಲೇ ಹೆಂಗೋ ಸಿಕ್ಸ್ಬಿಟ್ಟೆ ಅಂತ. ಪಾಪ ಇನ್ನೊಂದು 4 ಜನ ಯೂಟ್ಯೂಬರ್ಸ್ ನೀವು ನೋಡಿರ್ತೀರಿ. ಪಾಪ ಅವರು ಅವತ್ತು ಆ ಸಮೀರನನ್ನ ನಂಬಿ, ಪಾಪ ನಾನು ಹೇಳೋದು ಅವ್ರು ತಪ್ಪಿಲ್ಲ, ನೆನ್ನೆ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ನಾನು. ಅವರಿಗೆ ಮಧ್ಯರಾತ್ರಿ ರೀ 2 ಗಂಟೆ 3 ಗಂಟೆಲಿ ಕೂರಕ್ ಬಿಟ್ಟಿಲ್ಲ, ನಿಲ್ಲಕ್ ಬಿಟ್ಟಿಲ್ಲ, ಮೆಸೇಜ್ ಮಾಡಿ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾನೆ. ಕರ್ಸ್ಕೊಂಡು ಆ ಮಟ್ಟಣ್ಣ ಒಂದಿಷ್ಟು ಡಾಕ್ಯುಮೆಂಟ್ಸ್ ತೋರಿಸಿದಾನೆ, UDR ಎಲ್ಲ ನೋಡಿ ಇಲ್ಲಿ ಹಿಂಗಾಗಿದೆ ಅಲ್ಲಿ ಹಂಗಾಗಿದೆ ಅಂತ. ಇವ್ರಿಗೆ ಸ್ಪಾಟ್ ಅಲ್ಲಿ ಇವ್ನ ವಿಡಿಯೋ ಬೇರೆ ಆಲ್ರೆಡಿ 1.5 ಕೋಟಿ ಓಡ್ಬಿಟ್ಟಿತ್ತಲ್ಲ, ಇವ್ ಟೆನ್ಷನ್ ಅಲ್ಲಿ ಹೇಳೇ ಬಿಟ್ರು ಅವರು, ಯುದ್ಧಕ್ಕೆ ನಿಂತ್ರೆ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು ಅಂತ. ಪಾಪ ಅವ್ರ ಸಮಸ್ಯೆ ಏನು ಅಂತಂದ್ರೆ, ಅವ್ರಿಗೆ ರೋಡಲ್ಲೆಲ್ಲ ಕಾಫಿ ಕುಡಿಯಕ್ ಹೋಗ್ತಿರ್ತಾರಂತೆ, ಓ ಸೈನಿಕರು ಅಂತಾರಂತೆ ಜನ. ಪಾಪ ಅವ್ರ ಕಷ್ಟ ನೋಡಿ. ಅದಕ್ಕೆ ನಿನ್ನೆ ನಾನು ಪಾಪ ಅವ್ರಿಗೆ ಅವಮಾನ ಆಗ್ಬಾರ್ದು ಅಂತ ಒಂದು ವಿಡಿಯೋ ಮಾಡಿ ನಿನ್ನೆ ಅವ್ರದ್ದು ಇದ್ರಲ್ಲಿ ತಪ್ಪಿಲ್ಲ, ಅವತ್ತಿನ ಸಮೂಹ ಸನ್ನಿಯಲ್ಲಿ ಅವರೂ ಪಾತ್ರರಾಗಿದ್ರು ಅಂತ ಹೇಳಿ ಅವರಿಗೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕಳಿಸಿ, ಸುಮ್ ಸುಮ್ನೆ ಈ ತರದ ವಿಚಾರಗಳಿಗೆ ಬರಬೇಡಿ, ಈ ಬೈಸ್ಕೊಳ್ಳಕ್ಕೆ ಕೇಸ್ ಹಾಕ್ಸ್ಕೊಳ್ಳಕ್ಕೆ ನಾವೆಲ್ಲ ಇದೀವಿ, ನಿಮ್ಗೆ ಯಾಕವೆಲ್ಲ ಊರು ಸಾಬ್ರಿ, ಆರಾಮಾಗಿರಿ ಅಂತ ಅವ್ರಿಗೂ ಹೇಳಿದೆ ನಿನ್ನೆ. ಇನ್ನು ನನ್ಗೇನ್ ಗೊತ್ತಾ, ಈಗ ಇದ್ರಲ್ಲಿ ಸಮೀರ, ಜಯಂತ, mahesh shetty timarodi ಬಿಡಿ, ಅವರೆಲ್ಲ ಅವ್ರದೊಂಥರ ಪ್ಯಾಟರ್ನ್, ಅವ್ರಿಗೆ ಏನೋ ಅದು ಕಾರಣಗಳಿದ್ದಿರ್ಬೋದು. ಈ soujanya case ಸಂಪೂರ್ಣ ಹಳ್ಳ ಹಿಡಿದು ಎಕ್ಕುಟ್ಟಿ ನಾರಿ ಹೋಗಿದ್ ಯಾವಾಗ ಗೊತ್ತಾ? ಈ ಮುಟ್ಟಾಳ ಎಂಟ್ರಿ ಆದ್ಮೇಲೆ. ಈ ಗಿರೀಶ್ ಮಟ್ಟಣ್ಣ, ನಾನು ಯಾಕೆ ಮುಟ್ಟಾಳ ಅಂತೀನಿ ಅಂತಂದ್ರೆ, ಅವನು mahesh shetty timarodi ಮಾತೆತ್ತಿದ್ರೆ ಸಿಕ್ ಸಿಕ್ದವ್ರಿಗೆ ಸಿಕ್ ಸಿಕ್ ಭಾಷೆಯಲ್ಲಿ ಬೈತಾನೆ, ನಾನೊಂದು ಮುಟ್ಟಾಳ ಅಂತ ಹೇಳಕ್ಕಾಗಲ್ವ? ಎಂತ ಸ್ಟ್ಯಾಂಡರ್ಡ್ ಆಗಿ ಹೇಳ್ತೀನಿ ಮುಟ್ಟಾಳ. ಯಾಕಂದ್ರೆ ಮುಟ್ಟಾಳ ಕೆಲಸ ಮಾಡಿದ್ದೆ ಆ ಮನುಷ್ಯ ರೀ. ನೀವು ಯೋಚನೆ ಮಾಡ್ರಿ, ನನಗೆ ಈಗಲೂ ಆಶ್ಚರ್ಯ ಅದು. ಅವನು ಭೀಮಾ ಬರುವಾಗ ಬುರುಡೆ ಎತ್ಕೊಂಡ್ ಬಂದಂತೆ. ಆ ಬುರುಡೆ ಎತ್ಕೊಂಡ್ ಬರೋದು ವಿಡಿಯೋ ನೋಡಿದೀರಾ ಫಸ್ಟಿಂದು? ಏನ್ ಎಷ್ಟ ನಮ್ಗೆ ಗೊತ್ತಾ, 2 ಅಡಿ ಹಿಂಗ್ ಗುಂಡಿ ತೋಡಿ ಕತ್ತಿಲ್ ಹಿಂಗ್ ಎತ್ಕೊಂಡ್ ಬಂದ್ಬಿಡ್ತಾನ್ರಿ, ಕತ್ತಿಲ್ ತಂದ್ಬಿಡ್ತಾನೆ ಹಿಂಗೆ ಬುರುಡೆನ ವಿಡಿಯೋನ. ಆಮೇಲೆ SIT ಅದನ್ನ ನಂಬಿ, ಸರಿಯಪ್ಪ ನೀನ್ ಒಬ್ಬನೇ ಹೂತಿರುವ ಸಾವಿರಾರು ಶವಗಳಿದೆಯಲ್ಲ ಅದನ್ನ ತೆಗಿಲಿಕ್ಕೆ 20 ಜನ ಆಳು ಪ್ಲಸ್ 2 JCB ಹೇಳಿ ಎಲ್ಲೇಗಿಬೇಕು ಸರ್. ಇಲ್ಲಿ ನೋಡಿ, ಓಕೆ ಇದು ಯಾಕೋ ಸೆಟ್ ಇಲ್ಲ, ನಿನ್ನೆ ಗಿರೀಶ್ ಮಠಣ್ಣವ್ರು ಹೇಳಿರೋ ಜಾಗ ಇದಲ್ಲ ಅನ್ಸುತ್ತೆ. ಅಲ್ಲ ಗಿರಿ ಸರ್, ಇಲ್ಲ ಗಿರಿ. ಅವನ್ ಸಮೀರ ಕೇಳ್ದ, my brother Keerthi and vasanth giliyar, ಅಲ್ಲಿ ನೂರಾರು UDR ಆಗಿರೋ ಶವಗಳೇ ಇದೆ ಅಂತ ಹೇಳಿದ್ರಲ್ಲ, ಇವಾಗ ಅದ್ಯಾಕೆ ಸಿಗ್ತಾ ಇಲ್ಲ ಅಂತ. ಅಯ್ಯೋ ಬೆಪ್ಪ, ಕ್ಷೇತ್ರಪಾಲ ಅಣ್ಣಪ್ಪನಿಗೆ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳಕ್ ಬರುತ್ತೆ. ನಿಮ್ಮಗಳಿಗೆ ಅವತ್ತು ಒಂದ್ ಅಸ್ಥಿ ಪಂಜರ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ ಅಂತ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ಅಣ್ಣಪ್ಪ ಸ್ವಾಮಿ ಗೊತ್ತಿತ್ತು ನಿಮಗೊಂದ್ 4 ಅಸ್ಥಿ ಪಂಜರ ಅಲ್ಲಿ ಸಿಕ್ಕಿದ್ರೆ ನೀವು ಏನ್ ಮಾಡ್ತಿದ್ರಿ ಅಂತ. ಅದಕ್ಕೆ ಅಲ್ಲೇ ಹೂತಿಟ್ಟ ಅಸ್ಥಿ ಪಂಜರಗಳನ್ನು ಸಿಗದ ಹಾಗೆ ಅಣ್ಣಪ್ಪ ಮಾಡಿ ತನ್ನ ಕ್ಷೇತ್ರವನ್ನು ತಾನು ಕಾಪಾಡ್ಕೊಂಡ. ಅದು ಅಣ್ಣಪ್ಪನ ಶಕ್ತಿ. ಯಾರು ಹೇಳಿದ್ರಿ? ಅವನು ನಂಬುವ ಅವನ ಧರ್ಮದ ಅಜ್ಮೀರ್ಗೆ ಹೋಗ್ಬಿಟ್ಟು ಇದು ಪುಣ್ಯಕ್ಷೇತ್ರ, ಇಲ್ಲಿಗೆ ಬಂದ್ರೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ಆ ಜಾಗದಲ್ಲಿ 250 ಹೆಣ್ಮಕ್ಳು ರೇಪ್ ಆಗಿದೆ, ಅವರೆಲ್ಲ ಕೇಸ್ ಹಾಕ್ಸ್ಕೊಂಡು ಒಳಗಡೆ ಇದ್ದಾರೆ. ಅಲ್ಲಿಗೆ ಹೋಗಿ ಪುಣ್ಯಕ್ಷೇತ್ರ ಗಿಣ್ಯಕ್ಷೇತ್ರ ಅಂದಾಗ ನಾವು ನೋಡ್ಬೇಕಂತೆ. ಅವನ್ ಬಂದು ನೀ ಕ್ಷೇತ್ರ ಹಂಗೆ ಇಲ್ಲ ಅದಾಗಿದೆ ಇದಾಗಿದೆ ಅಂದ್ರೆ ನಮ್ಮ ಹಿಂದೂಗಳು ಕುತ್ಕೊಂಡು ಅವನಿಗೆ ಚಪ್ಪಾಳೆ ಹೊಡಿತಾರೆ. ನಾಚಿಕೆ ಆಗ್ಬೇಕು ನಮ್ಗಳಿಗೆ. ತಪ್ಪು ನಮ್ದು.
ತಪ್ಪು ನಮ್ದು ರೀ, ನಾವು ನಂಬಿದ್ದು. ಹೇಳ್ತೀನಿ ನೋಡೋಣ ಅವನ ಬಾಯಲ್ಲಿ. ಇದೇ ಏನೋ ಅಟ್ಯಾಕ್ ಆಯ್ತು ಕಾಶ್ಮೀರಲ್ಲಿ, ಅವಾಗ ಬಂದು ಹೇಳ್ದ ಅವನು ಮತ್ತೆ ಉಗ್ರಗಾಮಿಗಳಿಗೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ ಮತ್ತೆ ತನ್ನಂತ ತನ್ನ ಧರ್ಮವನ್ನು ಸಮರ್ಥಿಸ್ಕೊಂಡ ಅವನು. ಆದ್ರೆ ಇವತ್ತು ಬಂದು ನಮ್ಮ ಧರ್ಮಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ರೆ ಮಂಜುನಾಥ ಅಂತ ಹೆಸರಿಟ್ಕೊಂಡವನೇ ಅದನ್ನ ಶೇರ್ ಮಾಡ್ತಾನೆ ಅಂತಂದ್ರೆ ನಾಚಿಕೆ ಆಗಲ್ಲ? ಮಂಜುನಾಥ ಅಂತ ಹೆಸರಿಟ್ಕೊಂಡವನೇ ಅದನ್ನ ಶೇರ್ ಮಾಡ್ತಾನೆ. ಅವ್ರ ಅಪ್ಪ ಅಮ್ಮ ಅವನಿಗೆ dharmasthala ದ ಮಂಜುನಾಥ ಸ್ವಾಮಿಯ ಶಕ್ತಿ ಇರ್ಲಿ ಬಲ ಇರ್ಲಿ ಅಂತ ಆ ಹೆಸರನ್ನ ಇಟ್ಟಿರ್ತಾರೆ. ಅದೇ ಹೆಸರು ಅವ್ನು ಶೇರ್ ಮಾಡ್ತಾನೆ. ಶಿವ ಅಂತ ಹೆಸರು ಅವನು ಶೇರ್ ಮಾಡ್ತಾನೆ ಅದನ್ನ. ಆಶ್ಚರ್ಯ ಆಗತ್ರಿ, ಎಲ್ಲಿ ಏನಾಗಿದೆ ನಮ್ಮ ಮಬ್ಬು ತಲೆಗಳಿಗೆ ಅಂತ. ಯಾವಾಗ ನಾವು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು, ಯಾವಾಗ ನಮಗೆ ಬುದ್ಧಿ ಬರೋದು? ಅದಕ್ಕೆ ಹೇಳ್ತಿದ್ದೀನಿ, ಯಾರ್ಯಾರು ಗೊತ್ತಿಲ್ಲದೆ, ಅಣ್ಣ ಮೊನ್ನೆ ಮೊನ್ನೆ ಸ್ಟೇಜಲ್ಲಿ ಹೇಳಿದ್ರು, ಈಗ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಗೊತ್ತಿಲ್ಲದೆ ಗೊತ್ತಿದ್ದೋ ಸಮೀರನ ವಿಡಿಯೋಗಳನ್ನ ಯಾರ್ಯಾರು ಶೇರ್ ಮಾಡಿದ್ರಿ, ಇವರ ಸಪೋರ್ಟಿಗೆ ನಿಂತ್ಕೊಂಡು ಧರ್ಮಕ್ಷೇತ್ರವನ್ನ ನಿಲ್ಸಿದ್ರಿ, ರಸ್ತೆ ರಸ್ತೆಯಲ್ಲಿ ಡಮಾರ್ dharmasthala ಅಂತ ಹೇಳಿದ್ದನ್ನ ಲೈಕ್ ಮಾಡಿದ್ರಿ, dharmasthala ಕ್ಷೇತ್ರವನ್ನು ಉಳಿಸ್ಬೇಕು ಅಂತ ನಿಂತ್ಕೊಂಡರ ವಿರುದ್ಧ ನಿಂದನಾತ್ಮಕವಾಗಿ ಮಾತಾಡಿದ್ರಿ, ಇಮಿಡಿಯೇಟ್ಲಿ ಫ್ಯಾಮಿಲಿ ಸಮೇತ ಕರ್ಕೊಂಡು dharmasthala ಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿ ಹತ್ರ ಕ್ಷಮೆ ಕೇಳಿ ಮಂಜುನಾಥ ಸ್ವಾಮಿಗೆ ತಪ್ಪು ಕಾಣಿಕೆ ಹಾಕಿ ಅನ್ನಪ್ರಸಾದ ತಿನ್ಕೊಂಡು ಬನ್ನಿ. ಆದ್ರೆ ಮಾತ್ರ ಕ್ಷಮಿಸ್ತಾನೆ ನಿಮಗೆ ಮಂಜುನಾಥ. ಏನ್ರಿ ಅವನು ಹೇಳ್ತಾನೆ, ಆ ಬುರುಡೆ ಸಿಕ್ತಲ್ಲ ಅದು 24 ವರ್ಷದ ಮಹಿಳೆದು ಅಂತ ನಮ್ಗೆ FSL ಇಂದ ರಿಪೋರ್ಟ್ ಬಂದಿದೆ ಅಂತಾನೆ. ಮುಟ್ಟಾಳ, ಯಾರಿಗೆ ಕೊಟ್ರು ನಿನಗೆ FSL report? ನಮ್ ಜನ ಅದನ್ನ ನಂಬ್ತಾರೆ, ನನಗೆ ಟ್ಯಾಗ್ ಮಾಡ್ತಾರೆ, ನೋಡ್ದಾ 24 ವರ್ಷದ ಮಹಿಳೆದಂತೆ ಅಂತ. ಇವತ್ತು ಬಂದಿದ್ದಾನೆ UDRದು ಒಂದಿಷ್ಟು ಕಾಪಿ ಹಿಡ್ಕೊಂಡು ನಿನ್ನೆ, ನೋಡ್ರಿ ಇದಕ್ಕೆ ಯಾರಿಗೆ ಕೊಡ್ತಾರೆ ನ್ಯಾಯ, ಅಲ್ಲೊಂದು ಡಬಲ್ ಮರ್ಡರ್ ಆಗಿದೆಯಂತೆ, ಅಲ್ಲ ಡಬಲ್ ಒಂದೇ ಗುಂಡಿಲಿ ಎರಡು ಹೆಣ ಹೋತಿದಾರಂತೆ, ಒಂದು ಗಂಡಿಂದಂತೆ ಒಂದು ಹೆಣ್ಣಿಂದಂತೆ, ಒಂದು ಮರ್ಡರ್ ಆಗಿದೆಯಂತೆ ಒಂದು ಸೂಸೈಡ್ ಆಗಿದೆಯಂತೆ, ಅದಂಗ್ರಿ ಸಾಧ್ಯ ಅಂತ ತಕ್ಷಣ ನಮ್ ಜನ ಅದನ್ನ ಶೇರ್ ನನಗೆ ಕಮೆಂಟು ವಿಕಾಸ್ಗೆ, vasanth giliyar ಅಣ್ಣಂಗೆ, chakravartisulibele ಅಣ್ಣಂಗೆ ಕಳ್ಸಿದ್ರು. ನೋಡಿ ಇಲ್ಲಿ ತಂದ್ರು ಸಾಕ್ಷಿ, ಸಾಕ್ಷಿ ದಾಖಲೆ ಅಲ್ರಿ ಅದು, RTI ಕೊಟ್ರೆ ಅಲ್ಲಿ ಗ್ರಾಮ ಪಂಚಾಯತಿಲಿ ಪೊಲೀಸ್ ಸ್ಟೇಷನ್ ಅವ್ರು ಈಗಲೂ ಕೊಡ್ತಾರೆ. ಒಂದು ಮರ್ಡರ್ ಆಗಿತ್ತು ಒಂದು ಸೂಸೈಡ್ ಆಗಿತ್ತು ಅಂತಂದ್ರೆ ಶರಾವತಿ ಏನ್ ಗೆಸ್ಟ್ ಹೌಸ್ ಇದೆ ಅಲ್ಲಿಗೆ ಒಂದು ಗಂಡು ಒಂದು ಹೆಣ್ಣು ಡ್ಯೂಪ್ಲಿಕೇಟ್ ಐಡಿಯನ್ನ ಕೊಟ್ಟು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ್ಮೇಲೆ ಆ ಗಂಡಸು ಆ ಹೆಂಗಸನ್ನ ಸಾಯಿಸ್ತಾರೆ, ಅವಳ ಮರ್ಡರ್ ಆಗುತ್ತೆ, ಅದು 302. ಆಮೇಲೆ ಇವ್ನು ನೇಣು ಹಾಕೊಂಡು ಸೂಸೈಡ್ ಮಾಡ್ಕೋತಾನೆ, ಇವನ್ ಸೂಸೈಡ್. ಆಮೇಲೆ ಪೇಪರ್ ನೋಟಿಫಿಕೇಶನ್ ಹೋಗುತ್ತೆ, ಯಾರೂ ಬರಲ್ಲ, ಅವ್ರ ಒರಿಜಿನಲ್ ಅಡ್ರೆಸ್ ಪತ್ತೆ ಆಗಲ್ಲ. ಸೊ ಹಾಗಾಗಿ ಅದನ್ನ ಅಪರಿಚಿತ ಶವ ಅಂತ ಹೂತಾಕ್ತಾರೆ. ಇಷ್ಟೇ ಸಿಂಪಲ್ ಇದೆ ಅದು. ಆಮೇಲೆ ಯಾವನ ಮರ್ಡರ್ ಮಾಡ್ಬಿಟ್ಟು, ನೋಡಿ ನಾನೊಂದು ಮರ್ಡರ್ ಮಾಡಿದ್ದೀನಿ, ಡಾಕ್ಟರ್ ಕರೆಸಿ ಒಂದು ಪೋಸ್ಟ್ ಮಾರ್ಟಮ್ ಮಾಡೋಣ, ಪೊಲೀಸ್ನವರೇ ಬನ್ನಿ ಇದೊಂದು UDR ಮಾಡಿ ನಾವು ಮರ್ಡರ್ ಮಾಡಿದೀವಿ. ಯಾರೇ ಮಾಡ್ತಾರೆ? ಮರ್ಡರ್ ಮಾಡಿದ್ರೆ ತಗೊಂಡು ಹೋಗ್ತಾರೆ, ಕಾರಲ್ಲಿ ಡಿಕ್ಕಿ ಹಾಕೊಂಡು ಮುಚ್ಚಾಕ್ಬಿಟ್ಟು ಬರ್ತಾರೆ. ಇವನು ಹೇಳೋದು ಕೊಲೆ ಅತ್ಯಾಚಾರ ಮಾಡಿ ಇವರು ಪೋಸ್ಟ್ ಮಾರ್ಟಮ್ ಮಾಡಿ UDR ಮಾಡಿ ಮುಗಿಸಿದ್ರಂತೆ. ನಮ್ ಜನ ಅದನ್ನ ನಂಬ್ತಾ ಇದ್ದಾರೆ ಈಗಲೂ ಈ ಕ್ಷಣಕ್ಕೂ.
ಈ ಮಬ್ಬು ಸರಿಯುವ ಸಮಯ ಯಾವಾಗ ಬರುತ್ತೋ ಗೊತ್ತಿಲ್ಲ, ನಿಧಾನವಾಗಬಹುದು. ಆದ್ರೆ ಆ ಕ್ಷೇತ್ರದ ಮೇಲಿರುವ ಆ ಕಾರ್ಮೋಡ ಮಳೆಯಾಗಿ ಧರೆಗೆ ಸುರಿಲೇಬೇಕು. ಆ ಸೂರ್ಯನ ಕಿರಣ ಆ ಶಿವನ ಮೇಲೆ ಬೀಳಲೇಬೇಕು, ಬಿದ್ದೇ ಬೀಳುತ್ತೆ. ನಾವೆಲ್ಲರೂ ಬಲವಾಗಿ ನಿಂತ್ಕೋಬೇಕಷ್ಟೆ. ಧರ್ಮಕ್ಷೇತ್ರ ರಕ್ಷಣೆ ಅನ್ನುವ ನಮ್ಮ ಹೋರಾಟ ಏನಿದೆ ಅದು ಈ ಧರ್ಮಕ್ಷೇತ್ರಕ್ಕೆ ಕೊನೆಯಾಗಬೇಕು. ಇನ್ಯಾರಾದ್ರೂ ನಮ್ಮ ಧರ್ಮಕ್ಷೇತ್ರಗಳನ್ನ ಟಚ್ ಮಾಡಕ್ ಹತ್ರ ಬಂದ್ರೆ ಅದು ಬಿಡಿ, ಇವಾಗ ನಾನ್ ಮಾತಾಡಲ್ಲ, ನಾನು ಹೇಳ್ತೀನಲ್ಲ, ಕೌಂಟ್ ಡೌನ್. ಅಣ್ಣಪ್ಪ ಸ್ವಾಮಿಯವರು ಒಬ್ಬೊಬ್ಬರನ್ನ ರಕ್ತ ಕಾರ್ಸಾಯೋ ತರ ಮಾಡ್ಲಿಲ್ಲ. ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳೋಕೆ ಅಲ್ಲಿದ್ದ ಅಸ್ಥಿ ಪಂಜರವನ್ನೇ ಮಾಯ ಮಾಡೋರ್ಗೆ ಇವ್ರನ್ನ ಮಾಯ ಮಾಡೋದೇನು ದೊಡ್ಡ ವಿಷಯ ಅಲ್ಲ. Wait and watch. ಒಳ್ಳೇದಾಗ್ಲಿ.